ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಸೋಷಿಯಲ್ ಮೀಡಿಯಾ ಸೇರಿದಂತೆ ಎಲ್ಲ ಕಡೆಗಳಲ್ಲೂ ಚರ್ಚೆ ಆಗ್ತಿರುವಂತಹ ವಿಚಾರ ಅಂದ್ರೆ ಅದು ಮುಖೇಶ್ ಅಂಬಾನಿ ಅವರ ಪುತ್ರ Anant ambani ಮದುವೆಗೆ ಸಂಬಂಧಪಟ್ಟ ಹಾಗೆ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಕುತೂಹಲ ಇರಬಹುದು, ಇನ್ನೊಂದಷ್ಟು ಜನರಿಗೆ ಇದು ಪ್ರಯೋಜನವಿಲ್ಲದಂತಹ ಮ್ಯಾಟರ್ ಅನ್ಸ್ಬಹುದು. ಹೀಗಾಗಿ ಯಾರ್ಯಾರಿಗೆ ಕುತೂಹಲ ಇದೆಯೋ ಅಂಥವರಿಗಾಗಿ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಏನ್ ಚರ್ಚೆ ಆಗ್ತಿದೆ ಮದುವೆಯ ಅದ್ಧೂರಿತನಕ್ಕೆ ಸಂಬಂಧಪಟ್ಟ ಹಾಗೆ? ಯಾಕಂದ್ರೆ ಬರೋಬ್ಬರಿ ಐದು ಸಾವಿರ ಕೋಟಿಯಷ್ಟು ಹಣವನ್ನ ಖರ್ಚು ಮಾಡಲಾಗ್ತಾ ಇದೆ. ಜಗತ್ತಿನಲ್ಲೇ ಅತ್ಯಂತ ದುಬಾರಿ ಮದುವೆ ಅಂತ ಪರಿಗಣಿಸಲಾಗ್ತಾ ಇದೆ ಆ ಸಂಗತಿ. ಮತ್ತೊಂದು ಕಡೆಯಿಂದ ಈ Anant ambani ಪತ್ನಿ Radhika merchant ಇದ್ದಾರಲ್ಲ, ಇವರು ಬಡವ್ರ ಮನೆ ಹುಡುಗಿನ, ಏನ್ ಕತೆ, ಇಂತಹ ಒಂದಷ್ಟು ಚರ್ಚೆ. ಮತ್ತೊಂದೇನಪ್ಪಾ ಅಂದ್ರೆ ಕೋಟಿ ಕೋಟಿ ಹಣ ಇದ್ದ ಮಾತ್ರಕ್ಕೆ ನಾವೆಲ್ಲವನ್ನು ಕೊಂಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಪ್ರಮುಖವಾಗಿ ಯಾವುದು? ನೆಮ್ಮದಿ, ಶಾಂತಿ, ಆರೋಗ್ಯ ಇಂಥದ್ದೆಲ್ಲವನ್ನು ಕೂಡ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ? ಅನಂತ ಅಂಬಾನಿಗೆ ಕೋಟಿ ಕೋಟಿ ಹಣ ಇದೆ, ಆದ್ರೆ ಆರೋಗ್ಯವನ್ನ ಕೊಂಡ್ಕೊಳ್ಳೋಕೆ ಆಗ್ತಾ ಇಲ್ಲ. ನಿಮ್ಮಲ್ಲಿ ಒಂದಷ್ಟು ಜನ ಅವ್ರನ್ನ ಆಡ್ಕೊಂಡಿರ್ತಾರೆ, ದಪ್ಪ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಅದರ ಹಿಂದೆ ಬೇರೆಯದ್ದೇ ಆದಂತ ಒಂದು ವಿಚಾರ ಇದೆ. ಅದೇನು ಅಂತ ಗಮನಿಸೋಣ. ಮೊದಲಿಗೆ ಈ ಅದ್ಧೂರಿಯಾದಂಥ ಮದುವೆ. ಮದುವೆಗೂ ಮುನ್ನ ವಿವಾಹ ಪೂರ್ವ ಕಾರ್ಯಕ್ರಮ ನಡೆದಿತ್ತು. ನಿಮ್ಮಲ್ಲಿ ತುಂಬಾ ಜನ ಅಂದ್ಕೊಂಡಿದ್ರೆ ಅದೇ ಮದುವೆ ಅಂತ ಹೇಳಿ, ಆದ್ರೆ ಅದು ಮದುವೆ ಅಲ್ಲ, ವಿವಾಹ ಪೂರ್ವ ಕಾರ್ಯಕ್ರಮ ಅಷ್ಟೇ ಅದು. ಗುಜರಾತ್ನ ಜಾಮ್ನಗರದಲ್ಲಿ ಸದ್ಯ ಮದುವೆ ನಡೀತಾ ಇದೆ. ಅದು ಕೂಡ ಮೂರು ದಿನಗಳ ಕಾಲ, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಈಗಾಗಲೇ ಮದುವೆ ಮುಕ್ತಾಯ ಆಗಿದೆ. ರಿಸೆಪ್ಷನ್ ಸೇರಿದಂತೆ ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೀತಾ ಇದೆ. ಇಡೀ ಬಾಲಿವುಡ್ ಬಂದುಬಿಟ್ಟಿದೆ. ಕರ್ನಾಟಕದಿಂದ ನಟ ಯಶ್ ಕೂಡ ಹೋಗಿದ್ದಾರೆ. ಇನ್ನು ಬೇರೆ ಬೇರೆ ದಿಗ್ಗಜರು, ವಿದೇಶದಿಂದ ಒಂದಷ್ಟು ಗಣ್ಯರು, ಬೇರೆ ಬೇರೆಯವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಜಾನ್ಸೀನಾ ಸೇರಿದಂತೆ ಒಂದಷ್ಟು ಮಂದಿ ಆಗಮಿಸಿದಂತ ಸಂಗತಿ ಗಮನ ಸೆಳೀತಾ ಇದೆ. ಇನ್ನು ರಜನಿಕಾಂತ್ ಎಲ್ಲೂ ಕೂಡ ಖಾಸಗಿ ಕಾರ್ಯಕ್ರಮಗಳಲ್ಲಿ ಡ್ಯಾನ್ಸೇ ಮಾಡೋದಿಲ್ಲ, ಅವರು ಜಾಹೀರಾತಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಅಂತಹ ರಜನಿಕಾಂತ್ ಇದೀಗ ಅಂಬಾನಿ ಮಗನ ಮದುವೆಯಲ್ಲಿ ಎರಡು ಸ್ಟೆಪ್ ಹಾಕಿಬಿಟ್ಟಿದ್ದಾರೆ. ಆ ವಿಡಿಯೋ ಕೂಡ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಒಟ್ಟಾರೆಯಾಗಿ ಅತ್ಯಂತ ಅದ್ಧೂರಿಯಾದಂಥ ಮದುವೆ. ಅವ್ರ ದುಡ್ಡು ಅವ್ರ ಖರ್ಚು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ. ಯಾಕಂದ್ರೆ ಮದುವೆಗೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಒಂದಷ್ಟು ಜನ ಟೀಕಿಸ್ತಾ ಇದ್ದಾರೆ, ಒಂದಷ್ಟು ಜನ ಏ ಅವ್ರ ಖರ್ಚು ರೀ, ಏನು ಬೇಕಾದ್ರೂ ಮಾಡ್ಕೋತಾರೆ ಬಿಡಿ ಅಂತಿದ್ದಾರೆ. ಬಿಡೋಣ, ಅವರ ದುಡಿಮೆ, ಅವರ ಶ್ರಮ, ಅವರ ಮದುವೆ ಏನೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಮದುವೆಯ ಖರ್ಚು ಇದೀಗ ಗಮನ ಸೆಳೀತಾ ಇದೆ. ಕಾರಣ ಏನಪ್ಪಾ ಅಂದ್ರೆ ಬರೋಬ್ಬರಿ ಐದು ಸಾವಿರ ಕೋಟಿಯಷ್ಟು ಹಣವನ್ನ ಖರ್ಚು ಮಾಡಲಾಗಿದೆ. ಐದು ಸಾವಿರ ಕೋಟಿ ಅಂದ್ರೆ ನಮ್ಮಲ್ಲಿ ಎಷ್ಟು ಜನ ಜೀವನ ಪರ್ಯಂತ ಆರಾಮಾಗಿ ಜೀವನ ಮಾಡಬಹುದು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಇನ್ನು ಮುಖೇಶ್ ಅಂಬಾನಿಗೆ ಐದು ಸಾವಿರ ಕೋಟಿ ಬಹಳ ದೊಡ್ಡ ಅಮೌಂಟ ಅಲ್ವೇ ಅಲ್ಲ. ಅವರ ಆದಾಯ ಎಷ್ಟು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಹತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರದ ಐನೂರ ನಲವತ್ತ ನಾಲ್ಕು ಕೋಟಿ. ಅದರಲ್ಲಿ ಈ amount zero point five percent ಅಂತ ಹೇಳಲಾಗ್ತಾ ಇದೆ. ಕೆಲವೇ ಕೆಲವು ಗಂಟೆಗಳಲ್ಲಿ mukesh ambani ಐದು ಸಾವಿರ ಕೋಟಿಯಷ್ಟು ದುಡಿಯುವಂತ ಕೆಪಾಸಿಟಿಯನ್ನು ಹೊಂದಿದ್ದಾರೆ. ಹೀಗಾಗಿ ಅವರಿಗೆ ಅದು ದೊಡ್ಡ ಅಮೌಂಟ್ ಅಲ್ವೇ ಅಲ್ಲ. ಯಾಕೆ ಇಷ್ಟೊಂದು ಖರ್ಚು ಅಂತ ನೋಡ್ತಾ ಹೋಗೋದಾದ್ರೆ ಗಣ್ಯರು ಜೊತೆಗೆ ಆ ಮದುವೆಯ ಆ ವೇದಿಕೆ, ಕಾರ್ಯಕ್ರಮಕ್ಕೆ ಅತ್ಯಂತ ವೈಭವಪೇತವಾಗಿ ನಡೀತಿರುವಂಥ ಕಾರಣಕ್ಕಾಗಿ ಅದಕ್ಕೆ ಬೇರೆ ಬೇರೆ ಒಂದಷ್ಟು ಸಾಮಗ್ರಿಗಳೆಲ್ಲವೂ ಕೂಡ ಬೇಕಾಗತ್ತೆ. ಜೊತೆಗೆ ಈ ಪಾಪ್ ಗಾಯಕ ಜಸ್ಟಿನ್ ಬೇಬರ್ಗೆ ಬರೋಬ್ಬರಿ ಎಂಬತ್ಮೂರು ಕೋಟಿಯಷ್ಟು ಹಣವನ್ನು ಕೊಟ್ಬಿಟ್ಟಿದ್ದಾರೆ. ಇನ್ನು Anant ambani ಪತ್ನಿ Radhika merchant ಇದ್ದಾರಲ್ಲ, ಅವರಿಗೆ ಆರ್ನೂರ ನಲವತ್ತು ಕೋಟಿಯ ವಿಲ್ಲಾವನ್ನ ದುಬೈನಲ್ಲಿ ಕೊಡಿಸಲಾಗಿದೆ. ಒಟ್ಟಾರೆ ಎಲ್ಲ ಖರ್ಚು ಸೇರಿ ಐದು ಸಾವಿರ ಕೋಟಿ. ಬರೀ ಆಮಂತ್ರಣ ಪತ್ರಿಕೆ, ಒಂದೊಂದು ಆಮಂತ್ರಣ ಪತ್ರಿಕೆ ಆರರಿಂದ ಏಳು ಲಕ್ಷದಷ್ಟು ಖರ್ಚು ಮಾಡಿದ್ದಾರೆ. ಒಟ್ಟಾರೆಯಾಗಿ ವಿಪರೀತ ಅದ್ಧೂರಿಯಾದಂಥ ಮದುವೆ, ಅವರವರಿಷ್ಟ ಏನಾದರೂ ಮಾಡಿಕೊಳ್ಳಿ. ಒಟ್ಟಾರೆಯಾಗಿ ಇದು ಮದುವೆಗೆ ಸಂಬಂಧಪಟ್ಟಂಥ ಒಂದಷ್ಟು ಸಂಗತಿ. ಇನ್ನು ಬೇರೆ ಬೇರೆ ವಿಡಿಯೋಗಳು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ, ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇರ್ತೀರಿ. ಹಾಗಾದ್ರೆ ಈ Radhika merchant ಯಾರು? ಈ Anant ambani ಹಣವನ್ನ ನೋಡಿ Radhika merchant ಬಂದ್ರ? Anant ambani ಅಷ್ಟು ದಪ್ಪ ಇದ್ರೂ ಕೂಡ ಅವ್ರ ಹತ್ರ ಹಣ ಇದೆ ಎನ್ನುವ ಕಾರಣಕ್ಕಾಗಿ Radhika merchant ಅವ್ರ ಜೊತೆಗೆ ಬಂದಿದ್ದಾರೆ, ಅವ್ರನ್ನ ಮದುವೆ ಆಗ್ತಿದ್ದಾರೆ ಎನ್ನುವಂತ ಚರ್ಚೆ ನಡೀತಾ ಇದೆ. ಆದ್ರೆ ಅಸಲಿ ವಿಚಾರ ಬೇರೆನೇ ಇದೆ. ಈ ರಾಧಿಕಾ ಮರ್ಚೆಂಟ್ಗೂ ಕೂಡ ಏನು ಕಡಿಮೆ ಇಲ್ಲ. Anant ಅಂಬಾನಿಯಷ್ಟು ಶ್ರೀಮಂತರಲ್ಲದೆ ಇದ್ದರೂ ಕೂಡ ತಕ್ಕ ಮಟ್ಟಿಗೆ ಇದ್ದಾರೆ. ಈ Radhika merchant ತಂದೆ ವೀರನ್ ಮರ್ಚೆಂಟ್ ಅಂತೇಳಿ ಒಂದು ಹೆಲ್ತ್ ಕೇರ್ ಬ್ರ್ಯಾಂಡ್ನ ಸಿಇಒ ಅವರು. ಅವರ ಒಟ್ಟಾರೆಯಾಗಿ ನೆಟ್ವರ್ತ್ ಹತ್ರ ಅಥವಾ ಅವರ ಆದಾಯ ಗಮನಿಸ್ತಾ ಹೋಗೋದಾದ್ರೆ ಹೆಚ್ಚು ಕಡಿಮೆ ಎಂಟುನೂರು ಕೋಟಿಯಿಂದ ಒಂಬೈನೂರು ಕೋಟಿ ಅಂತ ಹೇಳಲಾಗುತ್ತೆ. ಇವರು ಬಿಡಿ ಹತ್ತು ಲಕ್ಷ ಕೋಟಿ, ಅವ್ರದ್ದು ಒಂಬೈನೂರು ಕೋಟಿ. ಅವರ ಸರಿಸಮಾನರೇ ಅಲ್ಲದೆ ಇದ್ದರೂ ಕೂಡ ತಕ್ಕ ಮಟ್ಟಿಗೆ ಅವರಿದ್ದಾರೆ, ಅವರಿಗೂ ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ. ಈ Radhika merchant ಹಾಗೆ Anant ambani ನಿನ್ನೆ ಇವತ್ತು ಪರಿಚಯ ಆದಂಥವರಲ್ಲ, ಅವರಿಬ್ಬರು ಕೂಡ ಚೈಲ್ಡ್ಹುಡ್ ಫ್ರೆಂಡ್ಸ್. ಒಂದೇ ಸೊಸೈಟಿಯಲ್ಲಿದ್ದ ಕಾರಣಕ್ಕಾಗಿ ಪರಸ್ಪರ ಪರಿಚಯ ಆಗತ್ತೆ, ಆ ಪರಿಚಯ ಸ್ನೇಹಕ್ಕೆ ತಿರುಗುತ್ತೆ. ಅದಾದ ಬಳಿಕ ಓದಿನ ಉದ್ದೇಶಕ್ಕೋಸ್ಕರ ಇಬ್ಬರೂ ಕೂಡ ಫಾರಿನ್ಗೆ ಹೋಗ್ತಾರೆ. ಅಲ್ಲಿ ಮತ್ತೊಮ್ಮೆ ಭೇಟಿ ಆಗತ್ತೆ. ಆ ಭೇಟಿ ಸ್ನೇಹಕ್ಕೆ ತಿರುಗಿ ಸ್ನೇಹ ಪ್ರೀತಿಯ ಹಂತಕ್ಕೆ ಬಂದು ಅದಾದ ಬಳಿಕ ಒಟ್ಟಿಗೆ ಕೈ ಕೈ ಹಿಡಿದು ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರಿಬ್ಬರ ಒಂದು ಫೋಟೋ ವೈರಲ್ ಆಗುತ್ತೆ. ಅಲ್ಲಿಗೆ ಕನ್ಫರ್ಮ್ ಆಗುತ್ತೆ ಇಬ್ಬರೂ ಕೂಡ ರಿಲೇಶನ್ಶಿಪ್ನಲ್ಲಿ ಇದ್ದಾರೆ ಅಥವಾ ಪರಸ್ಪರ ಪ್ರೀತಿಸ್ತಾ ಇದ್ದಾರೆ ಅಂತ ಹೇಳಿ. ಕೊನೆಗೆ ಮನೆಯವರಿಗೂ ಕೂಡ ಈ ವಿಚಾರ ಗೊತ್ತಾಗತ್ತೆ. ಮದುವೆ ಮಾಡೋದಕ್ಕೆ ಅವರು ಕೂಡ ಒಪ್ಕೋತಾರೆ. ಕೊನೆಗೆ ಎಂಗೇಜ್ಮೆಂಟ್ ಆಗುತ್ತೆ. ಇದೀಗ ಮದುವೆ ಕಾರ್ಯಕ್ರಮಗಳೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಈ Radhika merchant ಏನ್ ಮಾಡ್ತಿದ್ದಾರೆ ಅಂದ್ರೆ ತಂದೆಯ ಹೆಲ್ತ್ ಕೇರ್ ಬಿಸ್ನೆಸ್ ಇದೆಯಲ್ಲ ಅದನ್ನು ಇವರು ಕೂಡ ನೋಡ್ಕೊಳ್ತಿದ್ದಾರೆ. ಹಾಗೆ ಭರತನಾಟ್ಯ ಡ್ಯಾನ್ಸರ್ ಕೂಡ ಹೌದು. ಇನ್ನು Anant ಅಂಬಾನಿಯ ಕಷ್ಟದ ದಿನಗಳಲ್ಲಿ ನಿಂತ್ಕೊಂಡಂತ ಕಾರಣಕ್ಕಾಗಿ ರಾಧಿಕಾ ಸಾಕಷ್ಟು ಗಮನವನ್ನ ಸೆಳೆದಿದ್ರು. ಯಾಕಂದ್ರೆ Anant ambani ಸಾಕಷ್ಟು ಆರೋಗ್ಯ ಸಮಸ್ಯೆಯನ್ನ ಫೇಸ್ ಮಾಡಿದ್ರು. ಒಮ್ಮೆ ಕಂಪ್ಲೀಟ್ ವೆಯ್ಟ್ ಲಾಸ್ ಮಾಡಿ ಮತ್ತೊಮ್ಮೆ ವಿಪರೀತವಾಗಿ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿತ್ತು. Anant ambani ವೆಯ್ಟ್ ಲಾಸ್ ಆದಾಗ್ಲೂ ಅವರ ಜೊತೆಗೆ Radhika merchant ಇದ್ರು. ವೆಯ್ಟ್ ಗೇನ್ ಆದ ಸಂದರ್ಭದಲ್ಲೂ ಕೂಡ ಅವರ ಜೊತೆಗಿದ್ರು. ತೀರಾ ಆರೋಗ್ಯ ಸಮಸ್ಯೆಯಲ್ಲಿ ಒದ್ದಾಡುವಂತ ಸಂದರ್ಭದಲ್ಲೂ ಕೂಡ Radhika merchant ಅವರ ಜೊತೆಗಿದ್ರು. ಅಂದ್ರೆ ಅಲ್ಲಿಗೆ ಒಂದು ಕನ್ಕ್ಲೂಷನ್ ಏನಪ್ಪಾ ಅಂದ್ರೆ ಕೇವಲ ಹಣವನ್ನ ನೋಡಿ Radhika merchant ಹೋಗಿಲ್ಲ, ಅವರಿಬ್ಬರ ನಡುವೆ ಗಾಢವಾದಂಥ ಪ್ರೀತಿ ಬಾಲ್ಯದಿಂದಲೇ ಇದೆ. ಇವತ್ತು ಅದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಪರಸ್ಪರ ಒಬ್ಬರನ್ನೊಬ್ಬರು ಬಿಟ್ಟಿಲ್ಲಾರದ ಹಂತಕ್ಕೆ ಬಂದು ನಿಂತಿದ್ದಾರೆ ಅಂತ ಹೇಳಿ. ಈ ಕಾರಣಕ್ಕಾಗಿ ಹಣ ನೋಡಿ ಹೋದ್ರು ಇನ್ನೊಂದು ಮತ್ತೊಂದು ಅಂತ ಹೇಳಿ ಟೀಕೆ ಮಾಡೋದು ಸರಿ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ Radhika merchant ಇವರ ಹಂತಕ್ಕಿಲ್ಲದೆ ಇದ್ರೂ ಕೂಡ ಅವರಿಗೇನು ಯಾವುದಕ್ಕೂ ಕಡಿಮೆ ಅಂತೂ ಇರಲಿಲ್ಲ. ಅದ್ಭುತವಾದಂಥ ಆರಾಮದಾಯಕ ಲೈಫ್ ಲೀಡ್ ಮಾಡುವಷ್ಟು ಅವರ ಅಪ್ಪ ಮಾಡಿಟ್ಟಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು Radhika merchant, Anant ambani ಇಬ್ಬರು ಕೂಡ ಹೆಚ್ಚು ಕಡಿಮೆ ಒಂದೇ ಏಜ್ನವರು. ನಾಲ್ಕು ತಿಂಗಳಿಗೆ ರಾಧಿಕಾ ಮರ್ಚೆಂಟೆ ದೊಡ್ಡವರು. ಇನ್ನು ಇದೀಗ Anant ambani ಆರೋಗ್ಯದ ವಿಚಾರಕ್ಕೆ ಬರೋಣ. ನಾನು ಆರಂಭದಲ್ಲೂ ಒಂದು ವಿಚಾರ ಪ್ರಸ್ತಾಪ ಮಾಡಿದೆ. ಕೋಟಿ ಕೋಟಿ ಹಣ ಇದ್ದ ಮಾತ್ರಕ್ಕೆ ಎಲ್ಲವನ್ನು ಕೊಂಡ್ಕೊಳ್ಳೋಕೆ ಅಷ್ಟು ಸುಲಭವಾಗಿ ಸಾಧ್ಯ ಆಗೋದಿಲ್ಲ ಅಂತ. ಅದು ನೆಮ್ಮದಿ, ಶಾಂತಿ, ಆರೋಗ್ಯ ಇದೆಲ್ಲವೂ ಕೂಡ ದುಡ್ಡು ಕೊಟ್ಟ ಮಾತ್ರಕ್ಕೆ ಸಿಗೋದಾಗಿದ್ರೆ ಇವತ್ತು ಅತಿ ಹೆಚ್ಚು ಡಿಮ್ಯಾಂಡ್ ಇವು ಮೂರಕ್ಕೆ ಇರ್ತಾ ಇತ್ತು. ನೆಮ್ಮದಿ, ಶಾಂತಿ, ಅದೇ ರೀತಿಯಾಗಿ ಆರೋಗ್ಯಕ್ಕೆ ಇರ್ತಾ ಇತ್ತು. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, Anant ambani ಸದ್ಯ ಒಂದು ಆರೋಗ್ಯ ಸಮಸ್ಯೆಯನ್ನ ಫೇಸ್ ಮಾಡ್ತಿದ್ದಾರೆ. ಅದರಿಂದ ಹೊರಗಡೆ ಬರೋದು ಬಹಳ ಕಷ್ಟ ಅಂತೆ. ಅದು ಮುಂದೆ ಮುಂದೆ ಹೋಗ್ತಾ ಬೇರೆ ಬೇರೆ ರೀತಿಯಾದಂಥ ಪರಿಣಾಮವನ್ನು ಕೂಡ ಬೀರಬಹುದಂತೆ. ಇತ್ತೀಚೆಗೆ ವಿವಾಹ ಪೂರ್ವ ಕಾರ್ಯಕ್ರಮದಲ್ಲಿ Anant ambani ಸ್ವತಃ ತಮಗಿರುವಂಥ ಆರೋಗ್ಯ ಸಮಸ್ಯೆಯನ್ನು ಹೇಳ್ಕೊಂಡು ಕಣ್ಣೀರು ಹಾಕ್ತಾರೆ. ಆಗ ಅವರ ತಂದೆ ಮುಖೇಶ್ ಅಂಬಾನಿಯು ಕೂಡ ಭಾವುಕರಾಗ್ತಾರೆ. Anant ambani ಒಂದು ವಿಚಾರವನ್ನು ಹೇಳ್ತಾರೆ, ನನಗೊಂದು ಆರೋಗ್ಯ ಸಮಸ್ಯೆ ಇದೆ, ಆದರೆ ಆ ಆರೋಗ್ಯ ಸಮಸ್ಯೆ ನನಗೆ ಬಹುದೊಡ್ಡ ಸಮಸ್ಯೆ ಅನ್ನೋದು ಗೊತ್ತಾಗದಂತೆ ನನ್ನ ತಂದೆ ನೋಡ್ಕೊಂಡು ಬಿಟ್ರು. ನನ್ನ ಜೀವನ ಏನು ಹೂವಿನ ಹಾಸಿಗೆ ಆಗಿರ್ಲಿಲ್ಲ, ನನಗೊಂದಷ್ಟು ಸಮಸ್ಯೆ ಇತ್ತು, ಆದ್ರೆ ನನ್ನ ತಂದೆ ಅದು ಯಾವುದು ಕೂಡ ಗೊತ್ತಾಗದ ರೀತಿಯಲ್ಲಿ ಮಾಡಿಬಿಟ್ರು ಅಂತ. ಏನು ಆರೋಗ್ಯ ಸಮಸ್ಯೆ ಅಂದ್ರೆ, ಬಾಲ್ಯದಿಂದಲೇ ಇವರಿಗೆ ಈ ಉಬ್ಬಸ ಸಮಸ್ಯೆ ಅಥವಾ ಉಸಿರಾಟದ ಸಮಸ್ಯೆ, ಈ ಅಸ್ತಮಾ ಸಮಸ್ಯೆ ಅಂತ ಕರಿತೀವಲ್ಲ, ಅದು ತೀರಾ ಬೇರೆ ಹಂತಕ್ಕೆ ಹೋಗ್ಬಿಟ್ಟಿತ್ತು. ಅಂದ್ರೆ ಒಂದಷ್ಟು ಸ್ಟಿರಾಯ್ಡ್ಗಳನ್ನ ಕೊಡ್ಲೇಬೇಕಾದಂಥ ಪರಿಸ್ಥಿತಿ ಇತ್ತು. ಸ್ಟಿರಾಯ್ಡನ್ನ ಕೊಟ್ಟಿಲ್ಲ ಅಂತ ಆದ್ರೆ ಆ ಉಬ್ಬಸ ಸಮಸ್ಯೆಯಿಂದ ಹೊರಗಡೆ ಬರಲಾರದಂಥ ಹಂತಕ್ಕೆ Anant ambani ಹೋಗ್ಬಿಟ್ಟಿದ್ರು. ಆಗ ಏನ್ ಮಾಡ್ತಾರೆ ಇವರ ಕುಟುಂಬಸ್ಥರು, ಇವರಿಗೆ ವಿಪರೀತ ಸ್ಟಿರಾಯ್ಡ್ಗಳನ್ನು ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಸ್ಟಿರಾಯ್ಡ್ ದೇಹದ ಮೇಲೆ ಬೇರೆ ಬೇರೆ ರೀತಿಯಂಥ ಪರಿಣಾಮವನ್ನ ಬೀರಿ ಬಿಡುತ್ತೆ. ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಬೊಜ್ಜು ಬೆಳೆಯುವಂತೆ ನೋಡ್ಕೊಂಡು ಬಿಡುತ್ತೆ. ಅಂದ್ರೆ ಹೊಟ್ಟೆ ಭಾಗದಲ್ಲಿ ಅಥವಾ ಸೊಂಟದ ಭಾಗದಲ್ಲಿ, ಮುಖದಲ್ಲಿ, ಕಾಲು, ಕೈ ಎಲ್ಲ ಕಡೆಗಳಲ್ಲೂ ಕೂಡ ಎಕ್ಸ್ಟ್ರಾ ಬೊಜ್ಜು ಬೆಳೆಯೋದಕ್ಕೆ ಶುರುವಾಗತ್ತೆ. ಆ ಬೊಜ್ಜು ಬೆಳೀತಾ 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 ಯಾವ ಹಂತಕ್ಕೆ ಹೋಗ್ಬಿಡುತ್ತೆ ಅಂದ್ರೆ Anant ambani ನಡೆಯೋದಿಕ್ಕೂ ಕೂಡ ಒದ್ದಾಡುವಂತ ಪರಿಸ್ಥಿತಿ. ಅವರ ವೆಯ್ಟ್ ಹೆಚ್ಚು ಕಡಿಮೆ ಎಲ್ಲಿಗೆ ರೀಚ್ ಆಗ್ಬಿಟ್ಟಿತ್ತು ಅಂದ್ರೆ ಇನ್ನೂರ ಎಂಟು ಕೆ ಜಿಗೆ ಹೋಗ್ಬಿಟ್ಟಿತ್ತು. ತುಂಬಾ ಚಿಕ್ಕ ವಯಸ್ಸಿನಲ್ಲೇ ವಿಪರೀತವಾದಂಥ ವೆಯ್ಟ್ ಗೇನ್ ಆಗಿಬಿಟ್ಟಿತ್ತು. ಅದು ಕೂತು ಆರಾಮಾಗಿ ತಿಂದ ಕಾರಣಕ್ಕೋ ಶ್ರೀಮಂತಿಕೆಯ ಕಾರಣಕ್ಕೋ ಬಂದ ವೆಯ್ಟ್ ಅಲ್ಲ, ಅದು ಆರೋಗ್ಯ ಸಮಸ್ಯೆಯ ಕಾರಣಕ್ಕಾಗಿ ಬಂದಂತ ವೆಯ್ಟ್. ಅದು ವಿಪರೀತವಾಗಿ ಜಾಸ್ತಿ ಆಗ್ಬಿಡ್ತು. ಅದಾದ ಬಳಿಕ ಡಯಟ್ ಮಾಡ್ತಾರೆ, ಬೇರೆ ಯಾವುದೇ ಶಸ್ತ್ರಚಿಕಿತ್ಸೆ ಅದ್ಯಾವುದಕ್ಕೂ ಕೂಡ ಒಳಗಾಗದೆ ಡಯಟ್ ಮಾಡ್ತಾರೆ. ಹೆಚ್ಚು ಕಡಿಮೆ ನೂರ ಎಂಟು ಕೆ ಜಿಯಷ್ಟು ತೂಕ ಇಳಿಸ್ತಾರೆ. ಅದು ಕೂಡ ಆಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡ ಟ್ರೆಂಡ್ ಆಗ್ಬಿಟ್ಟಿತ್ತು. Anant ambani ಕಂಪ್ಲೀಟ್ ಸಣ್ಣಗಾಗ್ಬಿಟ್ಟಿದ್ರು. ನೂರ ಎಂಟು ಕೆ ಜಿ ವೆಯ್ಟ್ ಅನ್ನು ಇಳಿಸೋದಂದ್ರೆ ಸಾಮಾನ್ಯ ಅಲ್ವೇ ಅಲ್ಲ. ಅದಾದ ಬಳಿಕ ದಿಢೀರ್ ಅಂತೇಳಿ ಎಂಗೇಜ್ಮೆಂಟ್ ಸುಮಾರಿಗೆ ನೋಡುವಾಗ ಮತ್ತೆ ಅವರ ವೆಯ್ಟ್ ವಿಪರೀತ ಎನ್ನುವಷ್ಟು ಗೇನ್ ಆಗಿಬಿಟ್ಟಿತ್ತು. ಅಂದ್ರೆ ಅವರ ಸಮಸ್ಯೆ ಏನಪ್ಪಾ ಅಂದ್ರೆ ವೆಯ್ಟ್ ಲಾಸ್ ಮಾಡಿಕೊಂಡ್ರೂ ಕೂಡ ಅದು ಅಲ್ಲಿಗೆ ನಿಲ್ಲೋದಿಲ್ಲ, ಮತ್ತೆ ವೆಯ್ಟ್ ಗೇನ್ ಆಗ್ತಾನೆ ಹೋಗುತ್ತೆ. ಅಂದ್ರೆ ಈ ಸ್ಟಿರಾಯ್ಡ್ಗಳು ಎಷ್ಟರ ಮಟ್ಟಿಗೆ ಅವ್ರಿಗೆ ಸೈಡ್ ಎಫೆಕ್ಟ್ಸ್ ಆಗಿದೆ ಅಂದ್ರೆ ವಿಪರೀತ ಹಸಿವಾಗತ್ತಂತೆ, ಮತ್ತೆ ಮತ್ತೆ ತಿನ್ನುವಂತ ಬಯಕೆಯನ್ನ ಮೂಡಿಸುತ್ತಂತೆ.
ಸಹಜವಾಗಿ ತಿನ್ನಲೇಬೇಕಾಗತ್ತೆ. ತಿಂತ ಹೋಗ್ತಾ ಇದ್ದ ಹಾಗೆ ಬೊಜ್ಜು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಸಮಸ್ಯೆಯಿಂದ Anant ambani ಸದ್ಯ ಬಳಲ್ತಾ ಇದ್ದಾರೆ. ಅದರಿಂದ ಹೊರಗಡೆ ಬರೋದಕ್ಕೆ ಜೀವನ ಪೂರ್ತಿ ಸಾಧ್ಯ ಇಲ್ಲ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಅದೆಂಥದ್ದೇ ಟ್ರೀಟ್ಮೆಂಟ್ ತೆಗೆದುಕೊಳ್ಳಿ, ಏನೇ ಮಾಡಿದ್ರೂ ಕೂಡ ಅನಂತ ಅಂಬಾನಿಗೆ ಅದರಿಂದ ಹೊರಗಡೆ ಬರೋದು ಬಹಳ ಬಹಳ ಕಷ್ಟ. ಇಂಥದ್ದೊಂದು ಸಮಸ್ಯೆಯಿಂದ ಅವರು ಒದ್ದಾಡ್ತಿದ್ದಾರೆ. ಹೀಗಾಗಿ ದಪ್ಪಗಿದ್ದಾರೆ, ಮತ್ತೊಂದು ಮಗದೊಂದು ಅಂತ ಹೇಳಿ ಆಡ್ಕೊಳ್ಳೋದು ಕೂಡ ಸರಿ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಒಟ್ಟಾರೆ ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಡಬೇಕಿತ್ತು, ಇಟ್ಟಿದ್ದೇನೆ. ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.